ತುಮಕೂರು ನಗರದ ಪತ್ರಿಕಾ ವಿತರಕರಾದ ನಾಗರಾಜು, ಸಣ್ಣ ಪತ್ರಿಕೆಗಳ ಸರದಾರ, ಇವರ ಸುಪುತ್ರಿ ಜಾಹ್ನವಿಯವರು ಸಿದ್ಧಗಂಗಾ ಸಿಲ್ವರ್ ಜೂಬ್ಲಿ ಶಾಲೆಯಲ್ಲಿ ಓದುತ್ತಿದ್ದು, ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 545 ಅಂಕಗಳನ್ನು ಪಡೆದು 87.2%ಅಷ್ಟು ಉತ್ತೀರ್ಣರಾಗಿರುತ್ತಾರೆ. ತುಮಕೂರು ಜಿಲ್ಲಾ ದಿನ ಪತ್ರಿಕೆ ಹಂಚಿಕೆದಾರರ ಸಂಘದ ವತಿಯಿಂದ ಜಾಹ್ನವಿಯವರನ್ನ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ತುಮಕೂರು ಜಿಲ್ಲಾ ದಿನ ಪತ್ರಿಕೆ ಹಂಚಿಕೆದಾರರ ಸಂಘದ ಅಧ್ಯಕ್ಷರಾದ ಚಲುವರಾಜು, ಕಾರ್ಯದರ್ಶಿಗಳಾದ ನಾದೂರು ವಾಸುದೇವ್, ನಿರ್ದೇಶಕರುಗಳಾದ ಯೋಗೇಶ್ ಎಚ್ಪಿ, ಆನಂದ್ ಜೈನ್, ಲೋಕೇಶ್ ಎಟಿಎಂ, ಲೋಕೇಶ್ ಭದ್ರಾಚಾರ್, ಭೂತಯ್ಯ ಬಿಆರ್, ಆರ್ಪಿ ನಾಗರಾಜ್, ಹೇಮಂತ್ ಕುಮಾರ್, ಕೃಷ್ಣಪ್ಪ, ಸದಸ್ಯರುಗಳಾದ ನಾಗರಾಜ್, ಗಿರೀಶ್ ಬಾಬು, ಏಕೇಶ್ ಪತ್ರಿಕೆಯ ಕುಮಾರ್, ಸೊಗಡು ಪತ್ರಿಕೆಯ ಪುಟ್ಟರಾಜು, ಜಾಹ್ನವಿಯ ದೊಡ್ಡಪ್ಪ ಮೋಹನ್ ಹಾಗೂ ತಂದೆ ತಾಯಿ ಇದ್ದರು.
ತುಮಕೂರು ನಗರದ ಮಿಕ್ಸ್ ನಾಗರಾಜು ಪ್ರಖ್ಯಾತಿ ಪಡೆದ ಪತ್ರಿಕಾ ವಿತರಕರ ಮಗಳು ಎಸ್ಎಸ್ಎಲ್ಸಿಯಲ್ಲಿ 85% ತೆಗೆದಿದ್ದಾರೆ, 87% ತೆಗೆದಿದ್ದಾರೆ. ಹಾಗಾಗಿ ಈ ದಿನ ತುಮಕೂರು ಜಿಲ್ಲಾ ದಿನಪತ್ರಿಕೆ ಹಂಚಿಕೆದಾರರ ಸಂಘದ ನಿರ್ದೇಶಕ ಮಂಡಳಿ ಸದಸ್ಯರೆಲ್ಲರೂ ಸೇರಿ ಅವರಿಗೆ ಗೌರವಿಸುತ್ತಾ ಮತ್ತು ಮುಂದಿನ ವಿದ್ಯಾಭ್ಯಾಸ ಹೆಚ್ಚಿಗೆ ಅಭಿವೃದ್ಧಿ ಆಗಲಿ, ಜೊತೆಗೆ ಒಳ್ಳೆ ಪರ್ಸೆಂಟೇಜ್ ತೆಗಿಲಿ ಅಂತ ನಮ್ಮೆಲ್ಲರ ಪರವಾಗಿ ಆಶೀರ್ವಾದ ಮಾಡ್ತಾ ಇದ್ದೀವಿ. Thank you, ಧನ್ಯವಾದಗಳು.